ವಿಶ್ವ ರಕ್ತದಾನಿಗಳ ದಿನ. ವಿಶ್ವ ರಕ್ತದಾನಿಗಳ ದಿನವನ್ನು ಪ್ರತಿ ವರ್ಷ ಜೂನ್ 14ರಂದು ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶ ಸ್ವೈಚ್ಛಿಕ ರಕ್ತದಾನದ ಮಹತ್ವವನ್ನು ಜನರಿಗೆ ತಿಳಿಸುವುದು ಮತ್ತು ಪ್ರಾಣ ರಕ್ಷಿಸುವ ರಕ್ತವನ್ನು ನೀಡುವ ನಿಸ್ವಾರ್ಥ ದಾತರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿದೆ. ಈ ದಿನವನ್ನು ಎಬಿಒ ರಕ್ತ ಗುಂಪು ವ್ಯವಸ್ಥೆಯನ್ನು ಕಂಡುಹಿಡಿದ ನೊಬೆಲ್ ಬಹುಮಾನ ವಿಜೇತ ವಿಜ್ಞಾನಿ ಕಾರ್ಲ್ ಲ್ಯಾಂಡ್‌ಸ್ಟೈನರ್ ಅವರ ಜನ್ಮದಿನದ ಅಂಗವಾಗಿ ಆಚರಿಸಲಾಗುತ್ತದೆ. ರಕ್ತವು ಅಪಘಾತಗಳು, ಶಸ್ತ್ರಚಿಕಿತ್ಸೆಗಳು, ಕ್ಯಾನ್ಸರ್ ಚಿಕಿತ್ಸೆ, ಅನಿಮಿಯಾ, ಥಾಲಸೆಮಿಯಾ ಮತ್ತು ಹೆಮೋಫಿಲಿಯಾ ಮುಂತಾದ ರಕ್ತ ಸಂಬಂಧಿ ಕಾಯಿಲೆಗಳನ್ನು ಚಿಕಿತ್ಸೆ ನೀಡಲು ಅತ್ಯಗತ್ಯವಾಗಿದೆ. ದಾನ ಮಾಡಿದ ರಕ್ತವು ತುರ್ತು ಪರಿಸ್ಥಿತಿಗಳಲ್ಲಿ ಜೀವದಾಯಕವಾಗಿದ್ದು, ಜೀವ ಮತ್ತು ಸಾವು ನಡುವಿನ ಅಂತರವನ್ನೇ ನಿರ್ಧರಿಸಬಹುದು. ಪ್ರತಿ ವರ್ಷದ ವಿಶ್ವ ರಕ್ತದಾತ ದಿನಕ್ಕೆ ವಿಭಿನ್ನ ಥೀಮ್ ಇರುತ್ತದೆ. ಇದರ ಮೂಲಕ ಹೆಚ್ಚು ಜನರು, ವಿಶೇಷವಾಗಿ ಯುವಕರು, ನಿಯಮಿತ ರಕ್ತದಾನಿಗಳು ಆಗಬೇಕೆಂಬ ಉದ್ದೇಶವನ್ನು ಹೊಂದಿರುತ್ತದೆ. ಸುರಕ್ಷಿತ ಮತ್ತು ಸಾಕಷ್ಟು ಪ್ರಮಾಣದ ರಕ್ತ ಭಂಡಾರವು ಸಂಪೂರ್ಣವಾಗಿ ಸ್ವೈಚ್ಛಿಕ ಮತ್ತು ಉಚಿತ ರಕ್ತದಾನದ ಮೇಲೆ ಅವಲಂಬಿತವಾಗಿದೆ. ಇದು ಕೇವಲ ಉಡುಗೊರೆ ಅಲ್ಲ, ಸಮುದಾಯದತ್ತ ನೈತಿಕ ಹೊಣೆಗಾರಿಕೆಯಾಗಿದೆ. ರಕ್ತದಾನವು ಸುಲಭ ಮತ್ತು ಸುರಕ್ಷಿತ ಪ್ರಕ್ರಿಯೆಯಾಗಿದ್ದು, ಆರೋಗ್ಯವಂತ ವ್ಯಕ್ತಿಯೊಬ್ಬನು ಪ್ರತಿ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ದೇಹವು ಸ್ವಾಭಾವಿಕವಾಗಿ ನಷ್ಟವಾದ ರಕ್ತವನ್ನು ಶೀಘ್ರದಲ್ಲಿ ಪುನಃ ಉತ್ಪಾದಿಸುತ್ತದೆ. ರಕ್ತದಾನವು ರೋಗಿಗಳಿಗೆ ಮಾತ್ರವಲ್ಲ, ದಾತನಿಗೂ ಹಲವಾರು ಆರೋಗ್ಯ ಲಾಭಗಳನ್ನು ನೀಡಬಹುದು. ಉದಾಹರಣೆಗೆ ಹೃದಯದ ಆರೋಗ್ಯ ಸುಧಾರಣೆ ಹಾಗೂ ಕೆಲವು ರೋಗಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಈ ದಿನದಂದು ಸರ್ಕಾರಗಳು, ಆರೋಗ್ಯ ಸಂಸ್ಥೆಗಳು ಮತ್ತು ಸ್ವಯಂಸೇವಾ ಸಂಸ್ಥೆಗಳು ರಕ್ತದಾನ ಶಿಬಿರಗಳು, ಜಾಗೃತಿ ಕಾರ್ಯಕ್ರಮಗಳು ಮತ್ತು ಪದೇ ಪದೇ ರಕ್ತದಾನ ಮಾಡುವ ದಾತರಿಗೆ ಗೌರವ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತವೆ. ಇವುಗಳ ಮೂಲಕ ಜನರಿಗೆ ನಿಯಮಿತ ರಕ್ತದಾನದ ಅಗತ್ಯವನ್ನು ತಿಳಿಸಿ, ಯಾವುದೇ ಸಮಯದಲ್ಲಿ ಮತ್ತು ಎಲ್ಲೆಲ್ಲಿಯೂ ರಕ್ತ ಲಭ್ಯವಾಗುವಂತೆ ಮಾಡುವುದು ಮುಖ್ಯ ಉದ್ದೇಶವಾಗಿದೆ. ವಿಶ್ವ ರಕ್ತದಾನಿಗಳ ದಿನ ನಮಗೆ ನೆನಪಿಸುತ್ತದೆ, ಜೀವ ಉಳಿಸಲು ವೈದ್ಯನಾಗಬೇಕಾಗಿಲ್ಲ, ರಕ್ತವನ್ನು ದಾನ ಮಾಡಿದರೆ ಸಾಕು. ಪ್ರತಿ ಹನಿ ರಕ್ತವೂ ಅಮೂಲ್ಯ, ಏಕೆಂದರೆ ಒಂದು ಘಟಕ ರಕ್ತವು 3 ಜನರ ಜೀವವನ್ನು ಉಳಿಸಬಹುದು. ನಾವೆಲ್ಲರೂ ಮುಂದೆ ಬಂದು ನಿಯಮಿತ ರಕ್ತದಾನ ಮಾಡುವ ಮೂಲಕ ಯಾರಾದರೂ ಜೀವನದ ನಾಯಕನಾಗೋಣ.